ಚಿನ್ನ, ನಿನ್ನ ಪೂಜೆ ಮುಗೀತೆ. ನಿನ್ನ ಮುಖವನ್ನು ನೋಡಿದರೆ ಏನೋ ಆಲೋಚನೆಯಲ್ಲಿ ಇರುವಂತೆ ಕಾಣುತ್ತಿದೆಯಲ್ಲ ಗೀತಾ, ಮಾತನಾಡು.
ಇಲ್ಲಿ ನಡೆದಿರೋ ವಿಷಯ ಏನಾದರೂ ಇವನಿಗೆ ಗೊತ್ತಾದರೆ, ಈಗಾಗಲೇ ಸರ್ಪನ ವಿಷಯದಲ್ಲಿ ತುಂಬಾ ಆವೇಶದಲ್ಲಿದ್ದಾನೆ. ಈ ವಿಷಯ ಗೊತ್ತಾದರೆ ಹುಚ್ಚನೂ ಆಗಬಹುದು. ಬೇಡ, ಇವನಿಗೆ ನಾನು ಇಲ್ಲಿ ನಡೆದಿರೋ ವಿಷಯವನ್ನು ತಿಳಿಸೋದೇ ಬೇಡ.
ಗೀತಾ, ಏಕೆ ಮೌನವಾಗಿರುವೆ? ಏನು ವಿಷಯ ಗೀತಾ? ಹಾ, ನಿನ್ನ ಮಾವನ ವಿಷಯ ಏನಾದರೂ ಹೇಳಬೇಕು ಗೀತಾ. ನಿನ್ನನ್ನು ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರೆ ಗೀತಾ? ಈ ಬಡತನದ ಬಾಳಿನಲ್ಲಿ ನೊಂದು ಬರುತ್ತಿರುವ ಈ ನಿನ್ನ ಪ್ರೀತಿಯ ಶೇಖರ್ ಗೀತಾ.
ಶೇಖರ್, ಹಾಗೇನಿಲ್ಲ, ಮನೆಯಲ್ಲಿ ಕುಳಿತು ಒಬ್ಬಳಿಗೆ ಬೇಸರವಾಗಿತ್ತು, ಹಾಗೆ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದೆ. ನೀನು ಕ್ಷೇಮವೇ ಶೇಖರ್?
ಗೀತಾ, ಹೇಗೆ ಕ್ಷೇಮವಾಗಿರಲಿ ಗೀತಾ? ನನ್ನ ಮನೆಯನ್ನೇ ಸರ್ವನಾಶ ಮಾಡಿದ ಆ ನನ್ನ ಪರಮ ವೈರಿ ನಿನ್ನ ಮಾವ ಸರ್ಪರಾಜನನ್ನು ನೆನೆಸಿಕೊಂಡರೆ ನನ್ನ ರಕ್ತ ಕುದಿಯುತ್ತಿದೆ ಗೀತಾ. ಅವನು ಜೀವಂತವಾಗಿರುವಾಗ ನಾನು ಹೇಗೆ ಕ್ಷೇಮವಾಗಿರಲಿ ಗೀತಾ?
ಶೇಖರ್, ಹೌದು, ನನ್ನ ಮಾವ ಮನುಷ್ಯನಲ್ಲ, ಅವನು ಅವನು ರಾಕ್ಷಸ.
ಗೀತಾ, ಅವನು ಮಾಡಿರುವ ನ್ಯಾಯವನ್ನು ನೆನೆಸಿಕೊಂಡರೆ ನನ್ನ ರಕ್ತ ಕುದಿಯುತ್ತಿದೆ ಗೀತಾ. ನೀನು ಜೀ ನಾನು ಜೀವಂತವಾಗಿದ್ದು ಏನು ಪ್ರಯೋಜನ ಗೀತಾ? ನನ್ನ ತಮ್ಮ ಭರತ್ ಮೂರು ವರ್ಷದ ಮಗು ಇದ್ದಾಗಲೇ ನನ್ನ ಕಣ್ಣ ಮುಂದೆ ನನ್ನ ತಂದೆ ತಾಯಿಯನ್ನು ನಿಧಿ ಎಲ್ಲಿದೆ ಎಂದು ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ. ಆಗ ನಾನು ಚಿಕ್ಕವನು ಗೀತಾ, ಏನು ಮಾಡದ ಸ್ಥಿತಿಯಲ್ಲಿ ಇದ್ದ ಗೀತಾ. ಆ ರಾಕ್ಷಸನ ಸರ್ಪವನ್ನು ನಾನು ಹೇಗೆ ಮರೆಯಲಿ, ನೀನೇ ಹೇಳು ಗೀತಾ.
ಶೇಖರ್, ನೋಡಿ, ಸಮಯ ಬಂದಾಗ ಎಲ್ಲವೂ ಸರಿ ಹೋಗುತ್ತದೆ. ಆ ಸಮಯಕ್ಕಾಗಿ ನಾವು ಕಾಯ್ತಾ ಇರ್ಬೇಕಷ್ಟೇ. ನೋಡಿ, ಈ ನಿಮ್ಮ ಮುಖದಲ್ಲಿ ಯಾವತ್ತೂ ನಗು ತುಂಬಿರಬೇಕು. ನೀವು ಸಂತೋಷದಿಂದ ಸದಾ ನಗುತ್ತಿರಬೇಕೆನ್ನುವುದೇ ನನ್ನ ಆಸೆ.
ಗೀತಾ, ನಿನ್ನ ಆಸೆ ನನ್ನ ಆಸೆ ಕಣೆ. ಪ್ರೀತಿಯ ಪಲ್ಲಕ್ಕಿಯ ಮೇಲೆ ಪ್ರೇಮ ಸಾಮ್ರಾಜ್ಯವನ್ನು ಕಟ್ಟಿಕೊಂಡು ಜೀವಿಸುವ ನಾವು ಪ್ರೇಮಿಗಳು ನಾವು ಗೀತಾ. ಈ ನಮ್ಮಿಬ್ಬರ ಪ್ರೀತಿಯ ಹೃದಯಗಳ ಸಮ್ಮಿಲನ ಮೇಲೆ ಯಾವ ಅದ್ದು ಕಣ್ಣು ಬೀರುತ್ತದೆ ಎಂದು ನನಗೆ ಭಯವಾಗುತ್ತದೆ ಗೀತಾ.
ಶೇಖರ್, ನೋಡು, ನಾವು ಕಟ್ಟಿದ ಈ ಪ್ರೇಮ ಕೋಟೆ ಸಾಮ್ರಾಜ್ಯಕ್ಕೆ ಸಾವಿರ ಜನ ಅಡ್ಡ ಬಂದರೂ ಸರಿ, ಅದಕ್ಕೆ ಏನು ಆಗಲು ಬಿಡಲಾರಳು ಈ ಗೀತಾ. ನೀವು ಧೈರ್ಯವಾಗಿರಿ ಶೇಖರ್.
ಗೀತಾ, ಚಂದ್ರನ ಗುರುತು ಬೆಳದಿಂಗಳು, ಬೆಳದಿಂಗಳ ಹೆಸರು ಹುಣ್ಣಿಮೆ. ಆ ಹುಣ್ಣಿಮೆ ನಾನಲ್ಲವೇ ಗೀತಾ? ನಿನ್ನ ಒಲಿಮೆ ನಾನಲ್ಲವೇ ಗೀತಾ? ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು, ಕಟ್ಟಿದ ಮನೆ ಬೀಳಲೇಬೇಕು. ಇದು ಸೃಷ್ಟಿಯ ನಿಯಮ ಗೀತಾ. ಹೃದಯದಿಂದ ಹೃದಯಕ್ಕೆ ಬೆರೆತು ಮನದಲ್ಲೇ ಪ್ರೀತಿ ಬೆರೆಯಿತು, ನಿನ್ನ ಕಣ್ಣಲ್ಲೇ ಪ್ರೀತಿ ಹರಳಿತು. ನನ್ನವಳು ನಗುವಾಗ ಚಂದ್ರನಂತೆ ಚಂದ್ರಕಲೆ.
ಶೇಖರ್, ಈ ದಿನ ನಿಮ್ಮ ಕವನಗಳಲ್ಲಿ ಮುತ್ತಿನ ಮಳೆ ಸುರಿತಿದೆ.
ಗೀತಾ, ನಮಗೆ ನಮ್ಮ ಪ್ರೀತಿಗೆ ಯಾವ ವಯಸ್ಸು ಆಗಿಲ್ಲ ಗೀತಾ. ನಮ್ಮಿಬ್ಬರ ದೇಹ ಒಂದೇ, ಉಸಿರು ಒಂದೇ, ಇದು ಸತ್ಯ. ನನ್ನ ನಿನ್ನ ಪ್ರೀತಿ ಸೂರ್ಯ ಚಂದ್ರ ಇರೋ ತನಕ ಪಿಸುಗುಟ್ಟುತ್ತಲೇ ಇದೇ ಸಂತೋಷದಲ್ಲಿ ಆಡುವ ಒಂದು ಪ್ರೇಮಗೀತೆ.